ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತಾರನೆಯ ಜನ್ಮದಿನದ ಅಂಗವಾಗಿ ರಾಯಬಾಗ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ರಾಯಬಾಗ ತಾಲೂಕಿನ ಶ್ರೀ ಮಹಾವೀರ ಭವನದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಣೆ. ಮಕ್ಕಳಿಂದ ನಾಡಗೀತೆ ಹಾಗೂ ಶಿಕ್ಷಕರಿಂದ ರೈತಗೀತೆ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಭಾವಚಿತ್ರಕ್ಕೆ ರಾಯಭಾಗ ಶಾಸಕ ಡಿಎಂ ಐಹೊಳೆ ಹಾಗೂ ತಹಸೀಲ್ದಾರ್ ಸುರೇಶ್ ಮುಂಜೆ ಪೂಜೆಯನ್ನ ಸಲ್ಲಿಸಿದರು. ಶ್ರೀ ಡಾಕ್ಟರ್ ಮಹಂತ ಸ್ವಾಮೀಜಿಗಳು ವಿರಕ್ತ ಮಠ ಶೇಗುಣಸಿ ಹಾಗೂ ಮೋಹನ್ ಜೀರ್ಗಿಹಾಳ್ ವೇದಿಕೆ ಮೇಲಿದ್ದಂತಹ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಶಿಕ್ಷಕರ ದಿನಾಚರಣೆಯ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಶಿಕ್ಷಕಿಯರಿಗೆ ಸತ್ಕರಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶೇಗುಣಸಿ ವಿರಕ್ತ ಮಠದ ಶ್ರೀ ಮಹಾಂತ ಸ್ವಾಮೀಜಿ ಹಾಗೂ ರಾಯಬಾಗ ಶಾಸಕ ಡಿಎಂ ಐಹೊಳೆ ಶಿಕ್ಷಕರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ Aruna Machakanur, C P I B K Mantur, Basavaraj Kamble, S G Valyapur, M P Jirgyal, V N Terdal, P S Sharbidre, M S Pujari ಸೇರಿದಂತೆ ಇನ್ನೂ ತಾಲೂಕಿನ ಎಲ್ಲಾ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಲಾಗ್ತಾ ಇದೆ.
ಹೆಮ್ಮೆಯ ಗುರುವರರು ಬೆಳಕಾಗಿ ನಿಲ್ಲುವರು. ಗುರು ಬಳಗಕ್ಕೆ ವಂದನೆ. ಅಕ್ಷರ ತಿದ್ದಿಸಿ ನೂರಾರು.
ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತಮ್ಮ
N A Indikar, H M U H S Harugeri, Shri Gurunath.
ಪಡೆದುಕೊಂಡಂತ ಶ್ರೀಯುತ ಬಿ ಬಿ ಚಾವ್ಲಾ ಅವರಿಗೆ ಈ ಒಂದು ವೇದಿಕೆ.
ಆತನಿಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ.
ಅಂದರೆ ಹಾವಾಡಿಗರ ದೇಶ ಅಂತ ಹೇಳೋರು, ಭಾರತ ಅಂದರೆ ಬಿಕಾರಿಗಳ ನಾಡು ಅಂತ ಹೇಳೋರು. ಇಂಗ್ಲೆಂಡಿನೊಳಗೆ
ಶೀಲರಾಗಬೇಕು. ಈಗ ಬರೀ ಹೇಳಿದ್ರಲ್ಲ ಕರಿಕ್ಯುಲಮ್, ನಾವು ಪಠ್ಯಕ್ರಮವನ್ನು ಇಟ್ಕೊಂಡು ಪಾಠ ಬೋಧನೆ ಮಾಡದೆ ನಮ್ಮ ಜೀವನಾನುಭವದೊಂದಿಗೆ ಪಠ್ಯಕ್ರಮವನ್ನು ಬೆರೆಸಿ.
ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ನೂರ ಮೂವತ್ತಾರನೇ ಜನ್ಮದಿನದ ಅಂಗವಾಗಿ ರಾಯಬಾಗ್ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಮನಪ್ರಿಯ ಪ್ರ ಸ್ವ ಡಾಕ್ಟರ್ ಮಹಂತ ಸ್ವಾಮಿ.
ಶೀಲರಾಗಬೇಕು. ಈಗ ಬರೀ ಹೇಳಿದ್ರಲ್ಲ ಕರಿಕ್ಯುಲಮ್, ನಾವು ಪಠ್ಯಕ್ರಮವನ್ನು ಇಟ್ಕೊಂಡು ಪಾಠ ಬೋಧನೆ ಮಾಡದೆ ನಮ್ಮ ಜೀವನಾನುಭವದೊಂದಿಗೆ ಪಠ್ಯಕ್ರಮವನ್ನು ಬೆರೆಸಿ.
ಆ, ಜೀವನ ರೂಪಿಸ್ತಕ್ಕಂಥ ಶಿಕ್ಷಣ ನೀಡ್ತಕ್ಕಂಥ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲದ. ಸೊ ಅದನ್ನೆಲ್ಲ ತಾವು ಮಾಡ್ರಿ, ಜೊತೆಗೆ ಅಧ್ಯಯನಶೀಲರಾಗ್ರಿ. ಮುಂಚೆ ಎಲ್ಲ ನಮ್ಮ ಚೋರಿ ಸರ್ ಅಂತವರೆಲ್ಲ ಮುಂಚೆ ಒಂದು ಆ, ಒಂದು ತಾಲೂಕಾದಾಗ ಹಿರಿಯ ಶಿಕ್ಷಕರು ನೋಡ್ರೆ ಒಂದು ಏಳೆಂಟು ಶಿಕ್ಷಕರು, ಸಾಹಿತ್ಯ ಶಿಕ್ಷಕರು ಸಿಗ್ತಿದ್ರ. ಈಗ ಒಂದು ಹತ್ತು ಹದಿನೈದು ವರ್ಷದ ಈ ಕಡೆ ನಮ್ಮ ನಮ್ಮ ತಲೆಮಾರು ಹಿಡ್ಕೊಂಡು ಅನ್ಕೊಂಡ್ಬಿಡ್ರಿ ನೀವು. ಅಂದ್ರೆ.
ಅಂದ್ರೆ ಹಾವಾಡಿಗರ ದೇಶ ಅಂತ ಹೇಳೋರು. ಭಾರತ ಅಂದ್ರೆ ಬಿಕಾರಿಗಳ ನಾಡು ಅಂತ ಹೇಳೋರು. ಇಂಗ್ಲೆಂಡಿನೊಳಗೆ ಐವತ್ತು ವರ್ಷದ ಹಿಂದೆ ಮಾಜಿ ಮೇಯರ್ ಒಬ್ರು, ಮಾಜಿ ಸಂಸದರೊಬ್ರು ಮಾತಾಡ್ತಾ ಮಾತಾಡ್ತಾ ಇಷ್ಟು ಕೆಟ್ಟದಾಗಿ ಮಾತಾಡಿದ್ರು ಅಂದ್ರೆ, ಭಾರತದವ್ರು ಹೆಂಗದಾರ ಅಂತಂದ್ರೆ ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಬಿಕಾರಿಗಳಿರುವಂತಹ ದೊಡ್ಡ ದೇಶ ಯಾವುದು ಅಂದ್ರೆ ಭಾರತದವರು ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರು. ಆದರೆ ನಾವೆಲ್ಲರೂ ಬಹಳ ಹೆಮ್ಮೆ ಪಡುವಂತ.
ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ನೂರ ಮೂವತ್ತಾರನೇ ಜನ್ಮದಿನದ ಅಂಗವಾಗಿ ರಾಯಬಾಗ್ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಮನಪ್ರಿಯ ಪ್ರ ಸ್ವ ಡಾಕ್ಟರ್ ಮಹಂತ ಸ್ವಾಮೀಜಿಗಳು ವಿರಕ್ತ ಮಠ ಶಿವಗುಣಸಿ ಪೂಜ್ಯರ ಪಾದಕ ಹಣಿಮಣಿದು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಹಾಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದಂಥ ಬಸವರಾಜಪ್ಪ ಅವರೇ ಹಾಗೂ ಮಾಚಕನೂರವರೇ ಹಾಗೂ ಆಗಮಿಸಿ ಸುಂದರವಾಗಿ ಮಾತನಾಡಿದಂಥ ಸನ್ಮಾನ್ಯ ಶ್ರೀ ಮೋಹನ್ ಜಿರ್ಗಾಳಿ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರೇ ಹಾಗೂ ಇಲ್ಲಿ ಆಗಮಿಸಿದಂಥ ನನ್ನ ಎಲ್ಲ ಪೂಜ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಕೂಡ ನಮಸ್ಕರಿಸಿ.
Manikantha Navi, K T V news, Raybag.